ಅಫ್ಘಾನಿಸ್ತಾನದ ವಾಯುವ್ಯಕ್ಕೆ ಹೀರತ್ ಮತ್ತು ಘಾಜ್ನಿಗಳ ನಡುವೆ ಗೋರ್ ಬರುತ್ತದೆ. ಅಲ್ಲಾವುದ್ದೀನ್ ಹುಸೇನ್ ಗೋರ್ ಸಂತತಿಯ ಸ್ಥಾಪಕ. ಘಾಜ್ನಿ ಮೊಹಮ್ಮದ್ನ ಮರಣದ ನಂತರ ಉಂಟಾದಂತಹ ಅರಾಜಕತೆಯ ಲಾಭ ಪಡೆದಂತಹ ಅಲ್ಲಾವುದ್ದೀನ್ ಹುಸೇನ್ ಘಾಜ್ನಿ ಸುಲ್ತಾನ ಬಹರಾಮ್ ಶಾನನ್ನು ಸೋಲಿಸಿ ಘಾಜ್ನಿ ನಗರವನ್ನು ಲೂಟಿ ಮಾಡಿ ಅದನ್ನು ಸುಟ್ಟು ಹಾಕಿದನು. ಇವನ ನಂತರ ಅವನ ಮಗ ಶೈಫ್ ಉದ್ದೀನ್ ಘಜ್ನಿ ಪ್ರಾಂತ್ಯದ ಒಡೆಯನಾದನು. ಘಜ್ನಿಯನ್ನು ಬಲಪಡಿಸಿದಂತಹ ಆತ ಅದನ್ನು ತನ್ನ ಕಿರಿಯ ಸಹೋದರ ಫಿಹಾಬುದ್ದೀನ್ನಿಗೆ ವಹಿಸಿದನು. ಫಿಹಾಬುದ್ದೀನ್ ಮುಂದೆ ಭಾರತದ ಚರಿತ್ರೆಯಲ್ಲಿ ಮೊಹಮ್ಮದ್ ಗೋರಿ ಎಂಬ ಹೆಸರಿನಿಂದ ಪ್ರಖ್ಯಾತನಾದನು. ಮೊಹಮ್ಮದ್ ಗೋರಿ ಗೋರ್ ಮನೆತನದ ಪ್ರಸಿದ್ಧ ಸುಲ್ತಾನ. ಮೊಹಮ್ಮದ್ ಗೋರಿ ಭಾರತದ ಮೇಲೆ ದಂಡಯಾತ್ರೆಯನ್ನು ಕೈಗೊಳ್ಳಲು ಕಾರಣ ಭಾರತದಲ್ಲಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸುವುದು ಹಾಗೂ ಭಾರತದ ಸಂಪತ್ತನ್ನು ಲೂಟಿ ಮಾಡುವುದು. ಈಗಾಗಲೇ ಪಂಜಾಬ್ ಗಜ್ನಿ ಮನೆತನಕ್ಕೆ ಒಳಪಟ್ಟಿದ್ದರಿಂದ ಅಲ್ಲಿನ ಮುಸ್ಲಿಂ ಅಧಿಕಾರಿಗಳು ಅಧಿಕಾರಕ್ಕಾಗಿ ಕಿತ್ತಾಡುತ್ತಿದ್ದುದು ಮೊಹಮ್ಮದ್ನಿಗೆ ಭಾರತದ ಮೇಲೆ ಆಕ್ರಮಣ ಮಾಡಲು ಉತ್ತಮ ಅವಕಾಶವನ್ನು ಕಲ್ಪಿಸಿಕೊಟ್ಟಿತು. ಭಾರತದಲ್ಲಿ ಮೊಹಮ್ಮದ್ ಗೋರಿ ಕೈಗೊಂಡಂತಹ ದಂಡಯಾತ್ರೆಗಳು ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ತೈದರಲ್ಲಿ ಆರಂಭವಾಗುತ್ತದೆ. ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ತೈದರಲ್ಲಿ ಭಾರತದ ಮೇಲೆ ತನ್ನ ಪ್ರಥಮ ದಂಡಯಾತ್ರೆಯನ್ನು ಆರಂಭಿಸಿದಂತಹ ಮೊಹಮ್ಮದ್ ಗೋರಿ ಮುಲ್ತಾನನ್ನು ವಶಪಡಿಸಿಕೊಂಡು ಅದಕ್ಕೆ ತನ್ನ ರಾಜ್ಯಪಾಲನನ್ನು ನೇಮಿಸಿದನು. ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ತಾರರಲ್ಲಿ ಸಿಂಧ್ ಪ್ರಾಂತ್ಯದ ಉಜ್ ಅನ್ನು ಗೆದ್ದುಕೊಂಡನು. ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ತೊಂಬತ್ತರಲ್ಲಿ ಖುಸ್ರಾವ್ ಮಾಲಿಕ್ನನ್ನು ಸೋಲಿಸಿ ಪೇಶಾವರವನ್ನು ಗೆದ್ದು ಸಿಂಧ್ಗೆ ಒಡೆಯನಾದನು. ಸಿಂಧ್ ಮತ್ತು ಮುಲ್ತಾನ್ಗಳ ಆಕ್ರಮಣವು ಭಾರತದ ಆಕ್ರಮಣಕ್ಕೆ ಮುನ್ಸೂಚಕವಾದವು. ಸಿಂಧ್ನಲ್ಲಿ ಸಿಕ್ಕಿದ್ದಂತಹ ವಿಜಯದಿಂದ ಪ್ರೇರೇಪಿತನಾಗಿದ್ದಂತಹ ಮೊಹಮ್ಮದ್ನು ಗುಜರಾತಿನ ಅನಿಲ್ವಾಡಾದ ಕಡೆಗೆ ನುಗ್ಗಿದನು. ಆದರೆ ಅನಿಲ್ವಾಡಾದ ರಾಜ ಎರಡನೇ ಭೀಮದೇವನು ಪ್ರಬಲನಾಗಿದ್ದು ಮೌಂಟ್ ಅಬ್ಬು ಬಳಿ ನಡೆದಂತಹ ಕದನದಲ್ಲಿ ಮೊಹಮ್ಮದ್ ಗೋರಿ ಸೋತು ಜೀವ ಉಳಿಸಿಕೊಂಡು ತಾರ್ ಮರುಭೂಮಿಯತ್ತ ಓಡಿಹೋದನು. ಪಂಜಾಬ್ ಗಜ್ನಿ ಸಂತತಿಗೆ ಸೇರಿದ್ದ ಖುಸ್ರಾವ್ ಮಾಲಿಕ್ನ ಅಧೀನದಲ್ಲಿತ್ತು. ಮೊಹಮ್ಮದ್ನು ಮೊದಲಿಗೆ ಪೇಶಾವರವನ್ನು ಅನಂತರ ಸಿಯಾಲ್ಕೋಟೆಯನ್ನು ಗೆದ್ದುಕೊಂಡನು. ಆದರೆ ಖುಸ್ರು ಮಾಲಿಕ್ನು ಪ್ರಬಲನಾಗಿದ್ದರಿಂದ ಲಾಹೋರನ್ನು ಗೆಲ್ಲಲಾಗಲಿಲ್ಲ. ಖುಸ್ರಾವ್ನಿಗೆ ಕೋಕಾರರ ಬೆಂಬಲವಿತ್ತು.
ನೇರ ಯುದ್ಧದಲ್ಲಿ ಸೋಲಿಸುವುದು ಸಾಧ್ಯವಿಲ್ಲವೆಂಬುದನ್ನು ತಿಳಿದಂತಹ ಮೊಹಮ್ಮದ್ ಘೋರಿ ಖುಸ್ರಾವ್ನನ್ನು ಮಾತುಕತೆಗೆ ಆಹ್ವಾನಿಸಿ ಅವನನ್ನು ಅಲ್ಲಿ ಬಂಧಿಸಿದನು. ಪಂಜಾಬ್ ಆಕ್ರಮಣವು ಭಾರತದ ಹೆಬ್ಬಾಗಿಲನ್ನು ತೆರೆಯಿತು. ಹೀಗೆ ಪಂಜಾಬಿನಲ್ಲಿ ಗಜ್ನಿಯರ ಆಳ್ವಿಕೆ ಕೊನೆಗೊಂಡಿತು. ಒಂದನೇ ತರೈನ್ ಕದನ, ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ತೊಂದು. ಮೊಹಮ್ಮದ್ ಘೋರಿಯ ತ್ವರಿತ ಆಕ್ರಮಣಗಳಿಂದ ಎಚ್ಚೆತ್ತ ರಜಪೂತರು ಒಂದುಗೂಡಿದರು. ದೆಹಲಿ ಮತ್ತು ಆಜ್ಮೀರ್ಗಳನ್ನು ಆಳುತ್ತಿದ್ದಂತಹ ರಜಪೂತರ ದೊರೆ ಪೃಥ್ವಿರಾಜ ಚೌಹಾನ್ ಅಪಾರ ಧೈರ್ಯ ಸಾಹಸಗಳಿಗೆ ಹೆಸರಾಗಿದ್ದವನು. ಆತ ಮೊಹಮ್ಮದ್ ಘೋರಿಯ ವಿರುದ್ಧ ದಂಡೆತ್ತಿ ಹೋದನು. ಮೊಹಮ್ಮದ್ ಘೋರಿ ಮತ್ತು ಪೃಥ್ವಿರಾಜ ಚೌಹಾನನಿಗೆ ತಾನೇಶ್ವರಕ್ಕೆ ಹದಿನಾಲ್ಕು ಮೈಲಿ ದೂರದ ತರೈನ್ ಎಂಬಲ್ಲಿ ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ತೊಂದರಲ್ಲಿ ಕದನ ನಡೆಯಿತು. ಫೆರಿಸ್ತಾನ್ನ ಪ್ರಕಾರ ಪೃಥ್ವಿರಾಜನ ಪಕ್ಷದಲ್ಲಿ ಎರಡು ಲಕ್ಷ ಅಶ್ವಪಡೆ, ಮೂರು ಸಾವಿರ ಆನೆಗಳು ಹಾಗೂ ಅಧಿಕ ಸಂಖ್ಯೆಯ ಕಾಲುಪಡೆ ಇದ್ದಿತು. ರಜಪೂತರು ಜೀವದ ಹಂಗು ತೊರೆದು ಹೋರಾಡಿದರು. ಮೊಹಮ್ಮದ್ ಘೋರಿ ಸೈನ್ಯ ಧೂಳಿಪಟವಾಯಿತು. ಮಾರಣಾಂತಿಕ ಪೆಟ್ಟು ತಿಂದಂತಹ ಮೊಹಮ್ಮದ್ನು ಕುದುರೆಯಿಂದ ಜಾರಿ ಬೀಳುತ್ತಿದ್ದನು. ಆದರೆ ಖಾಲ್ಜಿ ಸೈನಿಕನೊಬ್ಬ ಅವನನ್ನು ಹಿಡಿದು ಕುದುರೆಯ ಮೇಲೆ ಕುಳ್ಳಿರಿಸಿಕೊಂಡು ಪಲಾಯನ ಮಾಡುತ್ತಿದ್ದಂತಹ ಸೈನ್ಯದ ಹಿಂದೆ ಪಲಾಯನ ಮಾಡಿದನು. ಪೃಥ್ವಿರಾಜ ಚೌಹಾನನು ಓಡಿ ಹೋಗುತ್ತಿದ್ದಂತಹ ಶತ್ರುವನ್ನು ಹಿಂಬಾಲಿಸಿ ನಾಶಪಡಿಸದೆ ಬಿಟ್ಟು ತಪ್ಪು ಮಾಡಿದನು. ಹೀಗೆ ಪೃಥ್ವಿರಾಜ್ ಚೌಹಾನ್ನಿಗೆ ಅದ್ಭುತ ಜಯ ದೊರೆಯಿತು. ಕನೌಜ್ನ ಅರಸ ಜಯಚಂದ್ರನು ಮೊದಲ ತರೈನ್ ಕದನದಲ್ಲಿ ಪೃಥ್ವಿರಾಜ್ ಗೆದ್ದ ಸುದ್ದಿ ತಿಳಿದು ದುಃಖಿಸಿದನಂತೆ. ಕಾರಣ, ಪೃಥ್ವಿರಾಜ್ ಜಯಚಂದ್ರನ ಮಗಳಾದಂತಹ ಸಂಯುಕ್ತಳನ್ನು ಅಪಹರಿಸಿ ವಿವಾಹವಾದನು. ಎರಡನೇ ತರೈನ್ ಕದನ, ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ತೆರಡು. ಮೊದಲ ತರೈನ್ ಕದನದಲ್ಲಿ ಸೋತು ಅವಮಾನಿತನಾಗಿದ್ದಂತಹ ಮೊಹಮ್ಮದ್ ಘೋರಿ ಸೋಲಿಗೆ ಸೇಡು ತೀರಿಸಿಕೊಳ್ಳಲು ಮತ್ತೊಂದು ಯುದ್ಧಕ್ಕೆ ಸೈನ್ಯ ಸಿದ್ಧಪಡಿಸಿದನು. ಮೊಹಮ್ಮದ್ನು ಎಂಬತ್ತು ಸಾವಿರ ಕಾಲುಪಡೆ, ನಲವತ್ತು ಸಾವಿರ ಅಶ್ವಪಡೆ ಸೇರಿದಂತೆ ಒಟ್ಟು ಒಂದು ಲಕ್ಷದ ಇಪ್ಪತ್ತು ಸಾವಿರ ಸೈನಿಕರೊಡನೆ ಬಂದು ಅದೇ ಐತಿಹಾಸಿಕ ತರೈನ್ ಯುದ್ಧರಂಗದಲ್ಲಿ ಬೀಡುಬಿಟ್ಟಿದ್ದನು. ಪೃಥ್ವಿರಾಜ್ ಚೌಹಾನನು ನೂರೈವತ್ತು ರಜಪೂತರ ಒಕ್ಕೂಟ ರಚಿಸಿ ಮೂರು ಲಕ್ಷ ಸೈನಿಕರೊಡನೆ ಬಂದನು. ಈ ಒಕ್ಕೂಟದಲ್ಲಿ ಅವನ ಮಾವ ಜಯಚಂದ್ರನು ಸೇರಿರಲಿಲ್ಲ. ಮೊಹಮ್ಮದ್ನು ತನ್ನ ಸೈನ್ಯವನ್ನು ಐದು ಭಾಗವಾಗಿ ವಿಂಗಡಿಸಿ ನಾಲ್ಕು ಪಡೆಗಳಿಂದ ನಾಲ್ಕು ದಿಕ್ಕುಗಳಿಂದ ರಜಪೂತರ ಮೇಲೆ ದಾಳಿ ಮಾಡಿದನು. ಮತ್ತೊಂದು ಪಡೆ ಮೀಸಲು ಪಡೆಯಾಗಿ ಉಳಿಯಿತು. ರಜಪೂತರು ವೀರಯೋಧರಾಗಿ ಜೀವದ ಹಂಗು ತೊರೆದು ಹೋರಾಡಿದರೂ ಜಯ ಸಿಗಲಿಲ್ಲ. ಮೊಹಮ್ಮದ್ನ ಐದನೇ ಮೀಸಲು ಪಡೆಯನ್ನು ಮುನ್ನುಗ್ಗಿಸಿದನು. ಬೆಳಗಿನಿಂದ ಹೋರಾಡಿ ಬಳಲಿ ಬೆಂಡಾಗಿದ್ದಂತಹ ಸೈನಿಕರಿಗೆ ಆಪತ್ತು ಉಂಟಾಗಿ ದಿಕ್ಕಾಪಾಲಾಗಿ ಓಡಿತು. ಪೃಥ್ವಿರಾಜನ ಸಹೋದರ ಗೋವಿಂದರಾಜನು ಯುದ್ಧರಂಗದಲ್ಲೇ ಮಡಿದನು. ಸೋತ ಪೃಥ್ವಿರಾಜನನ್ನು ಮೊಹಮ್ಮದ್ ಘೋರಿ ಕೊಂದನು.
ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ನಾಲ್ಕರಲ್ಲಿ ಕನೌಜ್ ಆಗ ಉತ್ತರ ಭಾರತದಲ್ಲಿ ಅತಿದೊಡ್ಡ ರಾಜ್ಯವಾಗಿತ್ತು. ಅದನ್ನು ಜಯಚಂದ್ರನು ಆಳುತ್ತಿದ್ದು ಅವನಿಗೂ ಪೃಥ್ವಿರಾಜನಿಗೂ ವೈರತ್ವವಿದ್ದಿತು. ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ನಾಲ್ಕರಲ್ಲಿ ಮತ್ತೊಮ್ಮೆ ಭಾರತದ ಮೇಲೆ ದಂಡೆತ್ತಿ ಬಂದಂತಹ ಮೊಹಮ್ಮದ್ ಗೋರಿಗೂ ಜಯಚಂದ್ರನಿಗೂ ಕನೌಜ್ ಬಳಿ ಚಾಂದ್ವಾರ ಎಂಬಲ್ಲಿ ಕದನ ನಡೆಯಿತು. ಕದನದಲ್ಲಿ ಜಯಚಂದ್ರನ ಕಣ್ಣಿಗೆ ಬಾಣವೊಂದು ನಾಟಿ ಆತ ಅಲ್ಲೇ ಹತನಾದನು. ವಿಜಯಿಯಾದಂತಹ ಮೊಹಮ್ಮದ್ನು ಕನೌಜ್ ಮತ್ತು ಬನಾರಸ್ಗಳನ್ನು ಕೊಳ್ಳೆ ಹೊಡೆದನು. ಮೊಹಮ್ಮದ್ ಗೋರಿಯ ನೆಚ್ಚಿನ ಗುಲಾಮ ಕುತುಬುದ್ದೀನ್ ಐಬಕ್ನು ಗುಜರಾತಿನ ಅನಿಲ್ವಾಡಾದ ರಾಜ ಭೀಮದೇವನನ್ನು ಕ್ರಿಸ್ತಶಕ ಸಾವಿರದ ತೊಂಬತ್ತೇಳರಲ್ಲಿ ಸೋಲಿಸಿದನು. ಮೊಹಮ್ಮದ್ ಗೋರಿಯ ಮತ್ತೊಬ್ಬ ಸೇನಾನಿ ಬಕ್ತಿಯಾರ್ ಖಿಲ್ಜಿ ಪೂರ್ವ ಭಾರತದಲ್ಲಿ ತನ್ನ ಒಡೆಯನಿಗಾಗಿ ಯಶಸ್ವಿ ದಂಡಯಾತ್ರೆಯನ್ನು ಕೈಗೊಂಡನು. ಕೇವಲ ಇನ್ನೂರು ಕುದುರೆಗಳೊಂದಿಗೆ ಹೊರಟಂತಹ ಖಿಲ್ಜಿ ಬಿಹಾರಿನ ಬೌದ್ಧ ಅರಸರನ್ನ, ಪಾಲದೊರೆಯನ್ನ ಸೋಲಿಸಿದನು. ಹಲವು ಬೌದ್ಧ ವಿಹಾರಗಳು, ಸ್ತೂಪಗಳು ಅವನ ವಕ್ರದೃಷ್ಟಿಗೆ ಬಿದ್ದು ಹಾಳಾದವು. ಪಂಜಾಬಿನ ರಣೋತ್ಸಾಹಿ ಜನಾಂಗವಾದಂತಹ ಕೋಕಾರರು ಕುತುಬುದ್ದೀನ್ ಐಬಕ್ನ ವಿರುದ್ಧ ದಂಗೆ ಎದ್ದರು. ಕ್ರಿಸ್ತಶಕ ಸಾವಿರದ ಇನ್ನೂರ ಐದರಲ್ಲಿ ದಂಗೆಯನ್ನು ಅಡಗಿಸಲು ಸ್ವದೇಶದಿಂದ ಬಂದಂತಹ ಮೊಹಮ್ಮದ್ ಗೋರಿಯು ಕೋಕಾರರ ದಂಗೆಯನ್ನು ಸೆದೆಬಡಿದನು. ಹೀಗಾಗಿ ಅವರು ಮೊಹಮ್ಮದ್ ಗೋರಿಯನ್ನು ದ್ವೇಷಿಸತೊಡಗಿದರು. ಮೊಹಮ್ಮದ್ನು ಸ್ವದೇಶಕ್ಕೆ ಹಿಂತಿರುಗುವಾಗ ದಮಾಯಕ್ ಎಂಬಲ್ಲಿ ತಂಗಿದ್ದನು. ಕ್ರಿಸ್ತಶಕ ಸಾವಿರದ ಇನ್ನೂರ ಆರರ ಮಾರ್ಚ್ ಹದಿನೈದರಂದು ಕೋಕಾರರು ಅವನನ್ನು ಇರಿದು ಕೊಂದರು. ಮೊಹಮ್ಮದ್ ಗೋರಿಗೆ ಗಂಡು ಸಂತಾನವಿಲ್ಲದಿದ್ದರಿಂದಾಗಿ ಭಾರತದಲ್ಲಿ ತಾನು ಗೆದ್ದ ಪ್ರದೇಶಗಳಿಗೆ ತನ್ನ ಮೆಚ್ಚಿನ ಸೇವಕ ಕುತುಬುದ್ದೀನ್ ಐಬಕ್ನಿಗೆ ವಹಿಸಿದನು. ಐಬಕ್ ಮುಂದೆ ಗುಲಾಮಿ ಸಂತತಿಯನ್ನು ಸ್ಥಾಪಿಸಿದನು.